ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಮೂವತ್ತೇಳನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಇಷ್ಟವಾಗ್ತಾ ಇದ್ದಲ್ಲಿ ನಿಮ್ಮ ಅಮೂಲ್ಯವಾದ ಪ್ರತಿಕ್ರಿಯೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸ್ಟಾಫ್ ರೂಮಿನಲ್ಲಿ ಕೂತವಳ ಮನಸ್ಸು ಗಂಡನ ಮಾತು ಕೇಳಿ ತುಸು ನಿರಾಳ ಆದಂತಿತ್ತು. ಬ್ಯಾಗ್ನಿಂದ ಪುಸ್ತಕವನ್ನು ಹೊರತೆಗೆದವಳೇ ಪಾಠಕ್ಕೆ ತಯಾರು ಮಾಡತೊಡಗಿದಳು. ವೈಯಕ್ತಿಕ ಸಮಸ್ಯೆ ಅದೇನೇ ಇರಲಿ, ಆದರೆ ಕೆಲಸದ ವಿಷಯದಲ್ಲಿ ಮಾತ್ರ ಅವಳು ಬಹಳ ಕಟ್ಟುನಿಟ್ಟು. ಅಷ್ಟರಲ್ಲಿ ಸಮೃದ್ಧಿ ಮೇಡಮ್ ಎಂದು ಆತಂಕ ಬೆರೆತ ಧ್ವನಿಯಿಂದ ಕರೆಯುತ್ತಲೇ ಒಳಬಂದರು ಅವಳ ಸಹೋದ್ಯೋಗಿ ಕವಿತಾ. ಅವರ ಮಾತಿನಲ್ಲಿದ್ದ ಆತಂಕ, ಬೆವೆತು ಹೋದ ಮುಖ ಕಂಡೇ ಸಮೃದ್ಧಿಗೆ ದಿಗಿಲಾಗಿತ್ತು. ಕವಿತಾ ಮೇಡಮ್, ಏನಾಯಿತು? ಯಾಕಿಷ್ಟೊಂದು ಗಾಬರಿ ಆಗಿದ್ದೀರಾ ಎಂದು ಆಸ್ಥೆಯಿಂದ ಕೇಳಿದಳು. ಅಯ್ಯೋ, ವಿಷಯ ಕೇಳಿದರೆ ನೀವು ಕೂಡ ಗಾಬರಿ ಆಗ್ತೀರಾ, ಯಾಕಂದರೆ ವಿಷಯ ತುಂಬ ಗಂಭೀರವಾಗಿದೆ ಎಂದವರ ಆತಂಕ ಇನ್ನೂ ಕಡಿಮೆಯಾಗಿಲ್ಲ. ಮೊದಲು ವಿಷಯ ಏನು ಅಂತ ಹೇಳಿದರೆ ತಾನೇ ಗೊತ್ತಾಗೋದು. ಒಗಟಾಗಿ ಹೇಳಬೇಡಿ ಮೇಡಮ್, ಅದೇನು ಅಂತ ನೇರವಾಗಿ ಹೇಳಿ ಎಂದವಳಿಗೂ ಆತಂಕವೇ. ನಿಮಗಿನ್ನೂ ವಿಷಯ ತಿಳಿಲಿಲ್ವಾ? ನಿನ್ನೆ ಒಂದು ಹುಡುಗಿ ಜೊತೆ ಮಿಸ್ಬಿಹೇವ್ ಮಾಡಿ ಅವಳಿಗೆ ಹಿಂಸೆ ಕೊಡ್ತಾ ಇದ್ದಂತ ಹೇಳಿ ಅವನ ಕಪಾಳಕ್ಕೆ ಬಾರಿಸಿ ಅರೆಬೆತ್ತಲೆ ಮಾಡಿ ಅವಮಾನ ಮಾಡಿದ್ರಲ್ಲ, ಆ ವಿಡಿಯೋನ ಯಾರೋ ಕಿಡಿಗೇಡಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಕಣ್ರಿ. ಅವಮಾನ ಸಹಿಸಿಕೊಳ್ಳೋಕೆ ಆಗದೆ ಅವನು ಸೂಸೈಡ್ ಮಾಡ್ಕೊಂಡಿದ್ದಾನೆ ಎಂದರು ಒಂದೇ ಉಸಿರಿನಲ್ಲಿ ಕವಿತಾ. ಆ ವಿಷಯ ಮೊದಲೇ ತಿಳಿದಿದ್ದ ಸಮೃದ್ಧಿಗೆ ಈಗ ಮತ್ತೊಮ್ಮೆ ಆ ವಿಷಯವನ್ನು ಕೇಳಿ ಮನಸ್ಸು ಕಳವಳಗೊಂಡಿತ್ತು. ಅವಳ ಮನಸ್ಸು ಯೋಚನೆಗೆ ಬಿದ್ದು ಬಿಟ್ಟಿತು. ಕೆಲಸದಲ್ಲಿ ಎಂದಿಗೂ ಅಸಡ್ಡೆ ತೋರಿಸಿದವಳಲ್ಲ ಹುಡುಗಿ. ಆದರೆ ಆ ಒಂದು ವಿಷಯ, ತನ್ನಿಂದ ಒಂದು ಜೀವವೇ ಹೋಯಿತಲ್ಲ ಅನ್ನುವ ಪಾಪ ಪ್ರಜ್ಞೆ ಅವಳನ್ನು ದಹಿಸಿಬಿಟ್ಟಿತು. ಸರ್, ತುಂಬ ಒಳ್ಳೆಯದೇ ಆಯ್ತಲ್ಲ. ಇದೇ ಕೇಸ್ ಇಟ್ಕೊಂಡು ಅವಳನ್ನು ಪೊಲೀಸ್ನವರಿಗೆ ಹ್ಯಾಂಡ್ ಓವರ್ ಮಾಡಬಹುದು. ಜೊತೆಗೆ ಸ್ಟ್ರಾಂಗ್ ಕೇಸ್ನಲ್ಲಿ ಫಿಟ್ ಮಾಡಿಸಬಹುದು. ಕಡಿಮೆ ಅಂದರೂ ಎರಡು ವರ್ಷ ಜೈಲುವಾಸ ಕಾಯಂ. ಜೊತೆಗೆ ಅವಳು ಇಷ್ಟು ವರ್ಷ ಸಂಪಾದಿಸಿದ ಜನರ ಪ್ರೀತಿ, ಘನತೆ, ಗೌರವ ಎಲ್ಲನೂ ಒಂದೇ ಸಲ ಮಣ್ಣು ಪಾಲಾಗಿ ಬಿಡುತ್ತೆ. ಅದರ ಜೊತೆ ನಿಮ್ಮ ರೂಟ್ ಕೂಡ ಕ್ಲಿಯರ್ ಆಗುತ್ತೆ ಎಂದವನ ಮಾತಿಗೆ ತಿಳಿನಗೆ ನಕ್ಕವನು ಗಂಭೀರ ವದನ ಹೊತ್ತು, ಇಲ್ಲ ಜಯರಾಮ್, ನಾನು ಹಾಗೆ ಮಾಡಲ್ಲ. ಯಾಕಂದರೆ ನನ್ನ ಪ್ಲ್ಯಾನೇ ಬೇರೆ. ನಾನೇನು ಮಾಡಿದರೂ ಅದರ ಹಿಂದೆ ಏನಾದರೂ ಕಾರಣ ಇದ್ದೇ ಇರುತ್ತೆ. ಅವಳನ್ನು ಜೈಲಿಗೆ ಅವಳನ್ನು ಜೈಲಿಗೆ ಕಳಿಸೋದ್ರಿಂದ ನನಗೆ ಯಾವ ಬೆನಿಫಿಟ್ಸ್ ಕೂಡ ಇಲ್ಲ. ಹಾಗೆ ಮಾಡೋದ್ರಿಂದ ಉಪಾಯ ಆಗೋದಕ್ಕಿಂತ ಜಾಸ್ತಿ ಅಪಾಯ ಆಗೋ ಸಾಧ್ಯತೆಗಳೇ ಹೆಚ್ಚಿದೆ. ಅದಕ್ಕೆ ಹುಷಾರಾಗಿ ಎಲ್ಲದನ್ನು ಹ್ಯಾಂಡಲ್ ಮಾಡಬೇಕು.
ನೀವು ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಇದನ್ನ ನಾನೇ ಹ್ಯಾಂಡಲ್ ಮಾಡ್ಕೋತೀನಿ ಎಂದವನ ಮಾತಿನ ಮರ್ಮ ಜಯರಾಮ್ಗೆ ಅರ್ಥವಾಗಲಿಲ್ಲ. ಈಗ ಹ್ಯಾಪಿನಾ? ನೀನು ಹೇಳಿದ ಹಾಗೇನೆ ನಿನ್ನನ್ನ ಹೊರಗಡೆ ಸುತ್ತಾಡೋಕೆ ಕರ್ಕೊಂಡು ಬಂದಿದ್ದೀನಿ, ಅದು ಕೂಡ ನಿನ್ನ ಫೇವರೇಟ್ ಪ್ಲೇಸ್ಗೆ ಎಂದನು ಖುಷಿಯಿಂದ ಮಡದಿಯ ಬಳಿ. Yeah, I am so happy ಎಂದವಳ ಕಣ್ಣಲ್ಲೇ ಖುಷಿಯ ಮಿಂಚಿನ ಹೊಳಪು ಕಂಡಿದ್ದನು ವಿಕ್ರಾಂತ್. ಸರಿ, ಏನು ತಗೋತೀಯಾ? ನಿನಗೆ ಏನು ಬೇಕೋ ಅದನ್ನೇ ಆರ್ಡರ್ ಮಾಡು, ಆದರೆ ಚಾಟ್ಸ್ ಒಂದನ್ನು ಬಿಟ್ಟು ಎಂದವನೇ ಸಮಷ್ಟಿಯ ಕಡೆ ಮೆನು ಕಾರ್ಡ್ ತಳ್ಳಿದನು. ಅದನ್ನು ಕೂಲಂಕುಷವಾಗಿ ನೋಡಿದವಳು one plate of salad and one orange juice ಎಂದಳು. ಮಡದಿಯ ಮಾತಿಗೆ ಮುಗುಳು ನಗುತ್ತಲೇ ತಲೆ ಅಲ್ಲಾಡಿಸಿದವನು ವೇಟರ್ನನ್ನು ಬಳಿಗೆ ಕರೆದು ಸಲಾಡ್ ಹಾಗೂ ಜ್ಯೂಸ್ ತರುವಂತೆ ಹೇಳಿದನು. ತಾವು ಆರ್ಡರ್ ಮಾಡಿದ ಫುಡ್ ಬರುವವರೆಗೂ ಗಂಡ ಹೆಂಡತಿ ಇಬ್ಬರು ಒಬ್ಬರ ಮುಖವನ್ನು ಒಬ್ಬರು ನೋಡುತ್ತಾ ಕೂತು ಬಿಟ್ಟರು. ಅದೇಕೋ ಅವನ ನೋಟ ಅವಳಲ್ಲಿ ನಾಚಿಕೆಯನ್ನು ತಂದು ಬಿಟ್ಟಿತ್ತು. ವಿಕ್ಕಿ, ಏನು ಹಾಗೆ ನೋಡ್ತಾ ಇದ್ದೀಯಾ, ಯಾವತ್ತೂ ನೋಡೇ ಇಲ್ಲ ಅನ್ನೋ ಥರ ಎಂದು ಮುಂಗುರುಳನ್ನು ಕಿವಿಯ ಹಿಂದುಗಡೆ ಸರಿಸುತ್ತಾ ಕೇಳಿದಳು ಸಮಷ್ಟಿ. ಅದೇನೋ ಗೊತ್ತಿಲ್ಲ ಸಮ್ಮು, ಮದುವೆ ಆದಮೇಲೂ ನಿನ್ನ ಗ್ಲಾಮರ್ ಮಾತ್ರ ಹಾಗೇ ಇದೆ. ಸೇಮ್ ಟು ಸೇಮ್ ಕಾಲೇಜ್ ಡೇಸ್ನ ತರಹವೇ. ನೋಡ್ತಾ ಇದ್ದರೆ ಹಾಗೆ ನೋಡ್ತಾ ಇರೋಣ ಅನಿಸುತ್ತೆ. ಇದೇ ಲುಕ್ಕೇ ಅಲ್ವಾ ನಾನು ನಿನ್ನ ಹಿಂದೆ ಬಿದ್ದಿದ್ದು ಎಂದು ಮೋಹಕವಾಗಿ ನುಡಿದವನು, ಇಷ್ಟಕ್ಕೂ ನನ್ನ ಹೆಂಡ್ತಿನ ನಾನು ನೋಡೋದಕ್ಕೆ ಏನಾದರೂ ಟ್ಯಾಕ್ಸ್ ಪೇ ಮಾಡಬೇಕಾ ಎಂದು ಕೇಳಿದನು. ಅವನ ಮಾತು ಕೇಳಿ ಅವಳಿಗೆ ನಗುವೇ ಬಂದು ಬಿಟ್ಟಿತ್ತು. ಹಲೋ ಮಿಸ್ಟರ್ ವಿಕ್ರಾಂತ್ ದೇವಸ್ಯ, ತಾವೀಗ ಕಾಲೇಜ್ ಡೇಸ್ನಲ್ಲಿರೋ ಲವರ್ ಬಾಯ್ ಅಲ್ಲ, ಇನ್ನೊಂದು ಮೂರು ತಿಂಗಳಲ್ಲಿ ತಂದೆ ಆಗ್ತಾ ಇದ್ದೀರಾ, ನೆನಪಿರಲಿ ಎಂದಳು ನಗುತ್ತಲೇ. ಅಷ್ಟರಲ್ಲಿ ಅವರು ಆರ್ಡರ್ ಮಾಡಿದ ಫುಡ್ ಐಟಮ್ಸ್ಗಳನ್ನು ವೇಟರ್ ತಂದು ಟೇಬಲ್ ಮೇಲೆ ಇಟ್ಟನು. ತಮ್ಮ ಹುಡುಗಾಟಿಕೆಯ ಮಾತುಗಳಿಗೆ ವಿರಾಮ ಹಾಕಿದರು. ಸಂಜೆಯ ಹೊತ್ತಿಗೆ ಎಂದಿನಂತೆ ಅವಳನ್ನು ಕರೆದುಕೊಂಡು ಹೋಗಲು ಸ್ಕೂಲ್ನ ಗೇಟ್ ಬಳಿ ಬಂದು ಕಾರ್ನಲ್ಲೇ ಕೂದು ಕಾದು ಕೂತನು ವಿಕ್ರಮ್. ಬಂದ ಹತ್ತು ನಿಮಿಷಗಳ ನಂತರ ಗೇಟ್ ಸರಿಸಿ ಬ್ಯಾಗ್ನ ಒಂದು ಹೆಗಲಿಗೆ ಹಾಕಿಕೊಂಡು ಬರುತ್ತಿದ್ದ ಮಡದಿ ಕಣ್ಣಿಗೆ ಬಿದ್ದಳು. ಅವಳನ್ನು ಕಂಡೊಡನೆ ಅವನ ಮುಖದಲ್ಲೂ ಮುಗುಳುನಗೆ ಮೂಡಿತ್ತು. ಯಾಕಿಷ್ಟೊಂದು ಲೇಟ್ ಎಂದು ಕೇಳಿದನು ವಾಚ್ ನೋಡಿಕೊಳ್ಳುತ್ತಾ. ಸಾರಿ, ತುಂಬ ಕಾಯಿಸಿಬಿಟ್ನೇನೋ ನಿಮ್ಮನ್ನ, ಅದು ಸ್ವಲ್ಪ ವರ್ಕ್ ಇತ್ತು, ಹಾಗಾಗಿ ಹತ್ತು ನಿಮಿಷ ತಡ ಆಯಿತು ಎಂದವಳೇ ಕಾರ್ ಡೋರ್ ಓಪನ್ ಮಾಡಿ ಅವನ ಪಕ್ಕ ಕೂತಳು. ಕಾರ್ ಮುಂದೆ ಸಾಗಿತು. ಹೊರಗಡೆ ಪ್ರಶಾಂತವಾಗಿ ಬೀಸುತ್ತಿದ್ದ ಗಾಳಿಗೆ ಮುಖವೊಡ್ಡಿ ಕೂತು ಬಿಟ್ಟವಳ ಮನದ ತುಂಬೆಲ್ಲ ಯೋಚನೆಗಳೇ. ಏನು ಯೋಚನೆ ಮಾಡ್ತಾ ಇದ್ದೀಯಾ? ಇನ್ನೂ ಅದೇ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀಯಾ ಎಂದು ಗಂಭೀರವಾಗಿ ಕೇಳಿದವನ ನೋಟ ಮಾತ್ರ ರೋಡ್ನ ಮೇಲೆಯೇ. ಅದು ಹೇಗೆ ತಾನೇ ಏನೇ ಹೇಳದೇ ಇದ್ದರೂ ತನ್ನ ಮನಸ್ಸಿನಲ್ಲಿ ಇರುವ ವಿಷಯವನ್ನ ಇದ್ದ ಹಾಗೆಯೇ ಹೇಳಿಬಿಡುತ್ತಾನೆ ಇವನು ಎಂದು ಅವಳಿಗೆ ಅನಿಸಿದ್ದು ಮಾತ್ರ ಸುಳ್ಳಲ್ಲ. ಹೌದು ವಿಕ್ರಮ್, ಎಷ್ಟೇ ಪ್ರಯತ್ನ ಪಟ್ಟರೂ ರವಿ ಸೂಸೈಡ್ ಮಾಡಿಕೊಂಡಿರೋ ಕೆಟ್ಟ ಘಟನೆಯಿಂದ ಹೊರಗೆ ಬರೋದಕ್ಕೇನೆ ಆಗ್ತಿಲ್ಲ.
ನನ್ನಿಂದಾಗಿ ಅನಾವಶ್ಯಕವಾಗಿ ಒಂದು ಜೀವ ಹೋಯ್ತಲ್ಲಂತ ಮನಸ್ಸಿಗೆ ತುಂಬ ನೋವಾಗ್ತಿದೆ. ಅವನನ್ನು ಕಳ್ಕೊಂಡಿರೋ ಅವನ ಕುಟುಂಬ ಅದೆಷ್ಟು ಕಣ್ಣೀರು ಹಾಕ್ತಾ ನನಗೆ ಶಾಪ ಹಾಕ್ತಾ ಇದೆಯೋ ಎಂದವಳ ಮನಸ್ಸು ಪಶ್ಚಾತ್ತಾಪದ ಕುಲುಮೆಯಲ್ಲಿ ಬೆಂದು ಹೋಗುತ್ತಿದೆ. ಕಮಾನ್ ಸಮೃದ್ಧಿ, ಯಾಕೆ ಪದೇ ಪದೇ ಅದೇ ವಿಷಯನ ಇಟ್ಕೊಂಡು ಟೆನ್ಷನ್ ಮಾಡಿಕೊಳ್ತಾ ಇದ್ದೀಯಾ? ಅವನ ಹಣೆಯಲ್ಲಿ ಇದೇ ರೀತಿ ಸಾವು ಆಗ್ಬೇಕಂತ ಬರೆದಿದ್ರೆ ಅದನ್ನು ಯಾರು ತಾನೇ ತಪ್ಪಿಸೋಕೆ ಆಗುತ್ತೆ? ಅಜ್ಜಿ ಯಾವಾಗಲೂ ಹೇಳ್ತಾ ಇರ್ತಾರೆ, ಆಗೋದೆಲ್ಲ ಒಳ್ಳೇದಕ್ಕೇನೆ, ಹಣೆ ಬರಹಕ್ಕೆ ಹೊಣೆ ಯಾರು ಅಂತ ಕೇಳಿಲ್ವಾ ನೀನು? ಇದನ್ನೆಲ್ಲ ನಾನು ನಿನಗೆ ಹೇಳಿಕೊಡ್ಬೇಕಾ ಎಂದು ಕೇಳಿದನು ತುಸು ಗಂಭೀರವಾಗಿ. ಗಂಡನ ಮಾತಿಗೆ ಮರುತ್ತರಿಸದೆ ತಲೆ ತಗ್ಗಿಸಿ ಸುಮ್ಮಗಾಗಿ ಬಿಟ್ಟಳು ಹುಡುಗಿ. ಅವನು ಕೂಡ ಮುಂದೇನು ಮಾತನಾಡಲು ಹೋಗಲಿಲ್ಲ. ತನ್ನ ಪಾಡಿಗೆ ತಾನು ಕಾರ್ ಚಲಾಯಿಸಿದನು. ರಾತ್ರಿ ಊಟ ಮಾಡುವ ಸಮಯದಲ್ಲೂ ಸಮೃದ್ಧಿ ಮಾತ್ರ ಮಂಕಾಗಿಯೇ ಇದ್ದಳು. ಅದು ಅಲ್ಲಿನ ಯಾರ ಗಮನಕ್ಕೂ ಬಾರದೇ ಇದ್ದರೂ ಪುಷ್ಪರವರು ಗಮನಿಸಿದ್ದರು. ಸಮೃದ್ಧಿ ಹುಷಾರಾಗಿದ್ದೀಯೇನಮ್ಮ ಎಂದು ಆಸ್ಥೆಯಿಂದ ಕೇಳಿದರು. ಈಗ ಊಟ ಮಾಡುತ್ತಿದ್ದ ವಿಕ್ರಮ್, ವಿಕ್ರಾಂತ್, ಸಮಷ್ಟಿ, ಅನ್ನಪೂರ್ಣ ಎಲ್ಲರ ಕಣ್ಣು ಕೂಡ ಅವಳತ್ತವೇ ಹೋಗಿತ್ತು. ಅವಳ ದುಗುಡಕ್ಕೆ ಮೊದಲೇ ಕಾರಣ ತಿಳಿದಿದ್ದ ವಿಕ್ರಮ್ ಮಾತ್ರ ತನ್ನ ಪಾಡಿಗೆ ತಾನು ಊಟ ಮಾಡಿದರೆ ಮನೆಯವರೆಲ್ಲರಿಗೂ ಗೊಂದಲ ಆಗಿತ್ತು. ಅಕ್ಕ ಏನಾಯ್ತೆ ಎಂದಳು ಸಮಷ್ಟಿ ಮನೆಯವರ ಕಣ್ಣು ಕಟ್ಟಿಗೆ. ಅತ್ಗೆ are you okay? I think something is wrong ಎಂದನು ಅನುಮಾನಿಸುತ್ತಾ ವಿಕ್ರಾಂತ್. ಹಾಗೆಲ್ಲ ಏನಿಲ್ಲ ವಿಕ್ಕಿ, ನಾನು ಹುಷಾರಾಗಿದ್ದೀನಿ, ನೀವೆಲ್ಲ ಊಟ ಮಾಡಿ. ಅತ್ತೆ, ಅಜ್ಜಿ ನೀವು ಕೂಡ ಊಟ ಮಾಡಿ. ಸಮು ನೀನ್ಯಾಕೆ ಊಟನ ಅರ್ಧಕ್ಕೆ ನಿಲ್ಲಿಸಿದೆ, ಊಟ ಮಾಡೆ ಎಂದು ಕಳವಳಗೊಳ್ಳುತ್ತಲೇ ಹೇಳಿದ ಸಮೃದ್ಧಿ ಗಂಡನ ಕಡೆಗೆ ದೃಷ್ಟಿ ಹಾಯಿಸಿದರೆ ಅವನು ಮಾತ್ರ ತನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂಬಂತೆ ತನ್ನ ಪಾಡಿಗೆ ತಾನು ಊಟ ಮುಗಿಸಿ ತನ್ನ ಕೋಣೆಗೆ ಎದ್ದು ಹೋದನು. ಅದನ್ನು ಕಂಡೇ ಅನ್ನಪೂರ್ಣ ಮತ್ತು ಪುಷ್ಪರವರಿಗೆ ಅನುಮಾನ ಬಂದಿತ್ತು. ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಎಲ್ಲ ಕೆಲಸ ಮುಗಿಸಿ ಅವಳು ಕೋಣೆಯೊಳಗೆ ಬರುವಷ್ಟರ ಹೊತ್ತಿಗೆ ಅವಳಿಗಾಗಿ ಕೈಕಟ್ಟಿ ನಿಂತು ಕಾಯುತ್ತಿದ್ದನು ವಿಕ್ರಮ್. ಗಂಡನ ಕಡೆಗೊಮ್ಮೆ ದೃಷ್ಟಿ ಹಾಯಿಸಿದವಳು, ಯಾಕಿನ್ನೂ ನಿದ್ದೆ ಬರಲಿಲ್ವಾ ಎಂದು ಕೇಳಿದಳು. ಅವಳ ಮಾತಿಗೆ ಯಾವ ಉತ್ತರವನ್ನೂ ಕೊಡದವನು ನೇರವಾಗಿ ಹೋಗಿ ಬಾಗಿಲು ಭದ್ರ ಮಾಡಿ ಅಲ್ಲೇ ಕೈಕಟ್ಟಿ ಬಾಗಿಲಿಗೆ ಒರಗಿ ನಿಂತವನು, ಏನಾಗಿದೆ ನಿನಗೆ? ಆಕಾಶನೇ ತಲೆ ಮೇಲೆ ಬಿದ್ದವರ ಥರ ಆಡ್ತಾ ಇದ್ದೀಯಲ್ಲ, ಏನೋ ನೀನೇ ಅವನನ್ನು ಕೊಲೆ ಮಾಡಿರೋಳ ಥರ. ಇದು ನಿನಗೇನೆ ಯಾಕೋ ಅತಿಯಾಯ್ತಂತ ಅನ್ನಿಸ್ತಿಲ್ವಾ? ನೋಡು ಸಮೃದ್ಧಿ, ನಮ್ಮ ವೈಯಕ್ತಿಕ ವಿಷಯ ಏನೇ ಇರಬಹುದು, ಆದರೆ ಅದರಿಂದ ಮನೆಯವರು ಸಫರ್ ಆಗೋದು ನನಗೆ ಇಷ್ಟ ಇಲ್ಲ. ನಿನಗೇನೆ ಗೊತ್ತು ಈ ಮನೆಯಲ್ಲಿ ನಿನ್ನನ್ನು ಎಲ್ಲರೂ ಎಷ್ಟೊಂದು ಪ್ರೀತಿಸ್ತಾರೆ ಅಂತ. ಸೊ ಪ್ಲೀಸ್ ಆ ಮನಸ್ಸುಗಳಿಗೆ ನೋವು ಕೊಡಬೇಡ ಎಂದು ತುಸು ಏರು ಧ್ವನಿಯಲ್ಲೇ ಹೇಳಿದವನು ಮಂಚದ ಮೇಲೆ ಅಂಗಾತವಾಗಿ ಕಣ್ಣು ಮುಚ್ಚಿ ಮಲಗಿದರೆ ಸಮೃದ್ಧಿಗೂ ತನ್ನ ನಡವಳಿಕೆಯಿಂದ ತುಸು ಬೇಸರವಾಗಿತ್ತು. ತನ್ನಿಂದ ಮನೆಯವರ ಮನಃಶಾಂತಿ ಹಾಳಾಗುತ್ತಿದೆಯಲ್ಲ, ಏನು ಮಾಡಬೇಕು ಏನು ಹೇಳಬೇಕು ಒಂದೂ ತೋಚುತ್ತಿಲ್ಲ ಅವಳಿಗೆ. ಲೈಟ್ ಆರಿಸಿದವಳು ಮೌನವಾಗಿ ಅವನ ಪಕ್ಕ ಬಂದು ಮಲಗಿದಳು.
ಮರುದಿನ ಮುಂಜಾನೆ ಮನೆಯವರೆಲ್ಲರಿಗೂ ಆಘಾತಕಾರಿ ಸುದ್ದಿಯೊಂದು ಕಾದಿತ್ತು. ಒಂದರ ಮೇಲೊಂದು ಸಮಸ್ಯೆಗಳು ಅವಳನ್ನ ಬೆನ್ನಟ್ಟಿ ಮನೆಯವರೆಗೂ ಬಂದುಬಿಡುತ್ತಿತ್ತು. ಕಾಲಿಂಗ್ ಬೆಲ್ನ ಸದ್ದಾದಾಗ ಬಾಗಿಲು ತೆರೆದ ಸಮಷ್ಟಿಯ ಕಣ್ಣುಗಳು ಬಂದಿದ್ದವರನ್ನ ಕಂಡು ಊರುಗಲಾಗಿದ್ದವು. ಸಮ್ಮು ಯಾರಮ್ಮ ಬಂದಿರೋದು ಎಂದು ಮೆಟ್ಟಿಲು ಇಳಿಯುತ್ತ ಬಂದ ಅನ್ನಪೂರ್ಣರವರಿಗೂ ಗಾಬರಿಯಾಗಿತ್ತು. ಯಾಕೆಂದರೆ ಮನೆ ಬಾಗಿಲಲ್ಲಿ ನಿಂತಿದ್ದವರು ಪೊಲೀಸ್ ಪೇದೆಗಳು. ಇನ್ಸ್ಪೆಕ್ಟರ್ ನೀವಿಲ್ಲಿ ಎಂದು ಆಶ್ಚರ್ಯದಿಂದ ಕೇಳಿದರು ಅನ್ನಪೂರ್ಣ. ಹೌದು, ನಿಮ್ಮನೆವರೆಗೂ ಬರೋ ಅವಶ್ಯಕತೆ ಬಿತ್ತು, ಅದಕ್ಕೆ ಬಂದ್ವಿ ಎಂದು ಗಂಭೀರವಾಗಿ ಹೇಳಿದ ಇನ್ಸ್ಪೆಕ್ಟರ್ ಎಲ್ಲಿ ನಿಮ್ಮ ಸೊಸೆ ಎಂದು ಪುಷ್ಪಾರವರ ಕಡೆ ತಿರುಗಿ ಕೇಳಿದರು. ಅವರ ಮಾತು ಕೇಳಿ ಗೊಂದಲದಿಂದ ಅತ್ತೆಯ ಮುಖ ನೋಡಿದ ಪುಷ್ಪ ಇವಳೇ ನನ್ನ ಸೊಸೆ ಎಂದು ಸಮಷ್ಟಿಯ ಕಡೆ ಕೈ ತೋರಿಸಿದರು. ಇವರಲ್ಲ, ನಾನು ಕೇಳಿದ್ದು ನಿಮ್ಮ ದೊಡ್ಡ ಸೊಸೆನ, ಅಂದ್ರೆ ವಿಕ್ರಮ್ ದೇವಸ್ಯ ಅವರ ಹೆಂಡ್ತಿ ಶ್ರೀಮತಿ ಸಮೃದ್ಧಿ ಭಾರದ್ವಾಜ್ ಅಲಿಯಾಸ್ ಸಮೃದ್ಧಿ ವಿಕ್ರಮ್ ದೇವಸ್ಯ ಎಂದವರ ಮಾತು ಕೇಳಿ ಮನೆಯವರೆಲ್ಲರೂ ಗಂಭೀರರಾದರು. ಅಷ್ಟರಲ್ಲಿ ಕೋಣೆಯಿಂದ ಹೊರಬಂದ ಸಮೃದ್ಧಿಗೆ ಪೊಲೀಸ್ನವರನ್ನ ಕಂಡು ದಿಗಿಲಾಗಿತ್ತು. ಮುಂದುವರಿಯುವುದು.